Hello, hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮನೆಯಲ್ಲಿ, ತೋಟದಲ್ಲಿ ಇಲಿಗಳ ಕಾಟ ತುಂಬಾ ಇರ್ತದೆ. ಹೊರಗಡೆಯಿಂದ ಮನೆಯೊಳಗೆ ಬಂದು ಸೇರಿಬಿಡ್ತದೆ. ಇಲಿಗಳಿಂದ ತುಂಬಾ ತೊಂದರೆ ಆಗ್ತದೆ. ಏನು ಮಾಡಿದರೂ ಇಲಿಗಳು ಹೋಗ್ತಾ ಇಲ್ವಾ? ಇವತ್ತಿನ ವಿಡಿಯೋದಲ್ಲಿ ಇಲಿಗಳನ್ನು ಹೇಗೆ ಸಾಯಿಸೋದು, ಮನೆಯಲ್ಲಿ ತುಂಬಾ ಈಸಿಯಾಗಿರುವ ಹೋಮ್ ರೆಮಿಡಿಗಳನ್ನು ಮಾಡಿ ಇಲಿಗಳನ್ನು ಸಾಯಿಸ್ಬೋದು. ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ತುಂಬಾ ಈಸಿಯಾಗಿರುವ ಟಿಪ್, ಹಳ್ಳಿಗಳಲ್ಲಿ, ಅಂಗಡಿಗಳಲ್ಲಿ ಈ ಟಿಪ್ಪನ್ನು ತುಂಬಾ ಯೂಸ್ ಮಾಡ್ತಾರೆ. ಈ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ ಇಲಿಗಳು ಸತ್ತು ಹೋಗ್ತದೆ. ಒಂದೇ ಒಂದು ಇಲಿ ಮನೆಯೊಳಗೆ ಬರುವುದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟಿಪ್ ತುಂಬಾ ಈಸಿಯಾದ ಟಿಪ್. ಒಂದು ತೆಂಗಿನಕಾಯಿಯ ಚಿಪ್ಪನ್ನು ತಗೊಂಡಿದ್ದೀನಿ. ತೆಂಗಿನಕಾಯಿ ಚಿಪ್ಪಲ್ಲಿ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಇರಬೇಕು. ತೆಂಗಿನಕಾಯಿ ಪರಿಮಳ ಅಂದರೆ ಇಲಿಗೆ ತುಂಬಾ ಇಷ್ಟ. ಹುರಿದ ಕಡಲೆ ಬೀಜ ಇಲಿಗೆ ತುಂಬಾ ಇಷ್ಟ. ಫ್ರೈ ಮಾಡಿದ ಕಡಲೆ ಬೀಜವನ್ನು ಚೆನ್ನಾಗಿ ಹುಡಿ ಮಾಡಿ ಚಿಪ್ಪಿಗೆ 1 ಸ್ಪೂನ್ ಕಡಲೆ ಬೀಜ ಹುಡಿಯನ್ನು ಹಾಕ್ತಿದ್ದೇನೆ. ಕಡಲೆ ಬೀಜ ಇಲ್ಲದಿದ್ದರೆ ಈ ರೀತಿ ಒಳ್ಳೆ ಪರಿಮಳ ಇರುವ ಬಿಸ್ಕಿಟ್ ಇದ್ದರೆ ಬಿಸ್ಕಿಟನ್ನು ಸಹ ಚೆನ್ನಾಗಿ ಹುಡಿ ಮಾಡಿ ಹಾಕ್ಬೋದು. ನಂತರ 1 ಸ್ಪೂನ್ ವೈಟ್ ಸಿಮೆಂಟ್ ಹಾಕ್ತಿದ್ದೇನೆ. ವೈಟ್ ಸಿಮೆಂಟ್ ಹಾರ್ಡ್ವೇರ್ ಶಾಪ್ನಲ್ಲಿ ಸಿಗ್ತದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲಿಗೆ ತೆಂಗಿನಕಾಯಿ, ಕಡಲೆ ಬೀಜ ಪರಿಮಳ ತುಂಬಾ ಇಷ್ಟ. ಇದರ ಪರಿಮಳಕ್ಕೆ ಬಂದು ಇಲಿ ತಿಂತದೆ. ಚೆನ್ನಾಗಿ ಮಿಕ್ಸ್ ಮಾಡಿ ರಾತ್ರಿ ಹೊತ್ತಿನಲ್ಲಿ ಇಡಬೇಕು. ಎಲ್ಲಿಂದ ಇಲಿ ಬರ್ತದೆ ನೋಡಿ, ಅಲ್ಲಿ ಇದನ್ನು ಇಡಬೇಕು. ಇದರ ಸ್ಮೆಲ್ಲಿಗೆ ಇಲಿ ತಿಂತದೆ. ಇದನ್ನು ತಿಂದ ತಕ್ಷಣ ವೈಟ್ ಸಿಮೆಂಟ್ ಹೊಟ್ಟೆ ಒಳಗೆ ಹೋದ ತಕ್ಷಣ ವೈಟ್ ಸಿಮೆಂಟ್ ಗಟ್ಟಿಯಾಗ್ತದೆ, ಇಲಿ ಸತ್ತೋಗ್ತದೆ. ಇದನ್ನು ತಿಂದಾದ ನಂತರ ಇಲಿ ನೀರು ಕುಡಿದ್ರೂ ಇಲಿ ಬದುಕುವುದಿಲ್ಲ, ಸತ್ತೋಗ್ತದೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್, ವೈಟ್ ಸಿಮೆಂಟ್ ಇಲ್ಲದಿದ್ದರೆ ನೋಡಿ ಈ ರೀತಿ ಒಂದು ತೆಂಗಿನ ಚಿಪ್ಪನ್ನು ತಗೊಳ್ಳಿ. ತೆಂಗಿನ ಚಿಪ್ಪಿನಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ಇರಬೇಕು. 3 ಡೋಲೋ ಟ್ಯಾಬ್ಲೆಟನ್ನು ಚೆನ್ನಾಗಿ ಹುಡಿ ಮಾಡಿ ಚಿಪ್ಪಿಗೆ ಹಾಕ್ತಿದ್ದೇನೆ. ನಂತರ 1 ಸ್ಪೂನ್ ಹುರಿದ ಕಡಲೆ ಬೀಜದ ಹುಡಿಯನ್ನು ಹಾಕ್ತಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಡಲೆ ಹುಡಿಗೆ ಟ್ಯಾಬ್ಲೆಟ್ ಹುಡಿ ತಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ರಾತ್ರಿ ಹೊತ್ತಿನಲ್ಲಿ ಇಲಿ ಎಲ್ಲಿಂದ ಬರ್ತದೆ ಅಲ್ಲಿ ಇದನ್ನು ಇಡಬೇಕು. ತೆಂಗಿನ ತುರಿ, ಕಡಲೆ ಬೀಜದ ಹುಡಿಯ ಪರಿಮಳಕ್ಕೆ ಇಲಿ ಬಂದು ಇದನ್ನು ತಿಂತದೆ. ಇದನ್ನು ತಿಂದ ತಕ್ಷಣ ಇಲಿ ಸತ್ತು ಹೋಗ್ತದೆ. ಇಲಿ ಎಲ್ಲಿಂದ ಮನೆಯೊಳಗೆ ಬರ್ತದೆ ನೋಡಿ, ಅಲ್ಲಿ ಇದನ್ನು ಇಡಬೇಕು. ನೆಕ್ಸ್ಟ್ ಟಿಪ್, ಈ ಈರುಳ್ಳಿಯ ಸ್ಮೆಲ್, ಘಾಟು ವಾಸನೆ ಇಲಿಗೆ ಆಗುವುದಿಲ್ಲ. ಈ ಈರುಳ್ಳಿಯನ್ನು ಕಟ್ ಮಾಡಿ ಎಲ್ಲಿಂದ ಇಲಿ ಬರ್ತದೆ ನೋಡಿ ಆ ಜಾಗದಲ್ಲೆಲ್ಲ ಅಲ್ಲಲ್ಲಿ ಈರುಳ್ಳಿಯನ್ನು ಕಟ್ ಮಾಡಿ ಇಡಬೇಕು. ಇದರ ವಾಸನೆಗೆ ಇಲಿ ಮನೆಯೊಳಗೆ ಬರುವುದಿಲ್ಲ. ಒಳ್ಳೆ ಪರಿಮಳ ಇರುವಂಥ ಬಿಸ್ಕಿಟನ್ನು ತಗೊಳ್ಳಿ. 1 ಅಥವಾ 2 ಬಿಸ್ಕಿಟನ್ನು ಚೆನ್ನಾಗಿ ಪುಡಿ ಮಾಡಬೇಕು. ನಂತರ ಅದಕ್ಕೆ 1 ಸ್ಪೂನ್ ಬೇಕಿಂಗ್ ಸೋಡಾ, 1 ಸ್ಪೂನ್ ಖಾರದ ಹುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಬಿಸ್ಕಿಟ್, ಬೇಕಿಂಗ್ ಸೋಡಾ, ಖಾರದ ಹುಡಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದ ನಂತರ ಟೊಮೆಟೊ ಹಣ್ಣನ್ನು ನೋಡಿ ಈ ರೀತಿಯಾಗಿ ಕಟ್ ಮಾಡಬೇಕು. ಮಿಕ್ಸ್ ಮಾಡಿದ ಹುಡಿಯನ್ನು ಟೊಮೆಟೊ ಹಣ್ಣಿನ ಮೇಲೆ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಹಾಕಿ ಮನೆಯೊಳಗೆ ಎಲ್ಲಿಂದ ಇಲಿ ಬರ್ತದೆ ನೋಡಿ ಆ ಜಾಗದಲ್ಲಿ ಟೊಮೆಟೊ ಹಣ್ಣನ್ನು ಇಡಬೇಕು. ಇಲಿಗೆ ಟೊಮೆಟೊ ಹಣ್ಣಂದರೆ ತುಂಬಾ ಇಷ್ಟ. ಇಲ್ಲಿ ಟೊಮೆಟೊ ಹಣ್ಣನ್ನು ತಿಂದ ತಕ್ಷಣ ಗಂಟಲು ಕಟ್ಟಿ ಸತ್ತು ಹೋಗ್ತದೆ. 8 ಬೆಳ್ಳುಳ್ಳಿಯನ್ನು ತಗೊಳ್ಳಿ. ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಜಜ್ಜಬೇಕು. ನೋಡಿ ಈ ರೀತಿಯಾಗಿ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಜಜ್ಜಬೇಕು. ಜಜ್ಜಿದ ಬೆಳ್ಳುಳ್ಳಿಯನ್ನು ಪಾತ್ರೆಗೆ ಹಾಕಬೇಕು. ನಂತರ ಅದಕ್ಕೆ 1 ಸ್ಪೂನ್ ಉಪ್ಪು ಹಾಕಬೇಕು. ಕಲ್ಲುಪ್ಪಿದ್ರೆ ಕಲ್ಲುಪ್ಪನ್ನು ಸಹ ಹಾಕ್ಬೋದು. ನಂತರ 1 ಲೋಟ ನೀರನ್ನು ಹಾಕಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಕುದಿಸಬೇಕು. 1 ಲೋಟ ನೀರು ಮುಕ್ಕಾಲು ಲೋಟದಷ್ಟು ನೀರು ಹಾಕಬೇಕು. ಚೆನ್ನಾಗಿ ಕುದಿಸಬೇಕು. ಇದು ಸ್ಪ್ರೇ ಮಾಡೋದ್ರಿಂದ ಸೊಳ್ಳೆಗೆ ಇಲಿಗೆ ತುಂಬಾ ಒಳ್ಳೆಯದು. ಚೆನ್ನಾಗಿ ಕುದಿಬೇಕು. ಕುದಿದು ತಣ್ಣಗೆಯಾದ ಮೇಲೆ ಇದನ್ನು ಸೋಸಬೇಕು. ನಾನು ಅದೇ ಲೋಟೆಗೆ ಸೋಸ್ತಿದ್ದೇನೆ ನೋಡಿ. ಮುಕ್ಕಾಲು ಲೋಟೆಯಷ್ಟು ನೀರು ಇದೆ ನೋಡಿ. 1 ಲೋಟ ಇಟ್ಟ ನೀರು ಮುಕ್ಕಾಲು ಲೋಟೆಯಷ್ಟು ಆಗಬೇಕು. ನಂತರ ನಾನು ಅದಕ್ಕೆ 2 ಸ್ಪೂನ್ ಡೆಟಾಲನ್ನು ಹಾಕ್ತಾ ಇದ್ದೇನೆ. ಡೆಟಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಇದನ್ನು ಸ್ಪ್ರೇ ಬಾಟಲಿಗೆ ಹಾಕಬೇಕು. ಸ್ಪ್ರೇ ಬಾಟಲ್ ಇಲ್ಲದಿದ್ದರೆ ಹ್ಯಾಂಡ್ ವಾಶ್ ಬಾಟಲ್ ಇದ್ದರೆ ಹ್ಯಾಂಡ್ ವಾಶ್ ಬಾಟಲಿಗೆ ಸಹ ಹಾಕ್ಬೋದು. ಬೆಳ್ಳುಳ್ಳಿ, ಉಪ್ಪು, ಡೆಟಾಲ್ ಎಲ್ಲ ಮಿಕ್ಸ್ ಆಗಿ ಒಳ್ಳೆ ಪರಿಮಳ ಬರ್ತದೆ. ಇದನ್ನು ಮಾಡಿ ಇಡಬಾರ್ದು. ಬೇಗನೆ ಮಾಡಿ ಇಟ್ಟರೆ ಇದರ ಪವರ್ ಅಷ್ಟಿರಲ್ಲ. ಆವಾಗಲೇ ಮಾಡಿ ಆವಾಗಲೇ ಸ್ಪ್ರೇ ಮಾಡಬೇಕು. ಸಂಜೆ ಹೊತ್ತಿಗೆ 5:30 ನಂತರ ಮನೆ ಸುತ್ತ ಕಿಟಕಿ ಹತ್ತಿರ ಸ್ಪ್ರೇ ಮಾಡಬೇಕು. ಇದನ್ನು ಸ್ಪ್ರೇ ಮಾಡೋದ್ರಿಂದ ಸೊಳ್ಳೆ, ಇಲಿ ಮನೆಯೊಳಗೆ ಬರುವುದೇ ಇಲ್ಲ. ತುಂಬಾ ಒಳ್ಳೆಯದಿದು. ನೋಡಿ ಕಿಟಕಿ ಹತ್ತಿರ ಈ ರೀತಿ ಸಂಜೆ ಸ್ಪ್ರೇ ಮಾಡಬೇಕು. ಒಂದು ಬೌಲಿಗೆ ಸ್ವಲ್ಪ ಪೇಸ್ಟ್, ಸ್ವಲ್ಪ ಡೆಟಾಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಅದೇ ಬೌಲಿಗೆ 1 ಸ್ಪೂನ್ ಸಕ್ಕರೆ, 1 ಸ್ಪೂನ್ ಬೇಕಿಂಗ್ ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಮನೆಯಲ್ಲಿ ಯಾವ ಬಿಸ್ಕಿಟ್ ಇದೆ ನೋಡಿ ಆ ಬಿಸ್ಕಿಟಿಗೆ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಟಿರುವ ಪೇಸ್ಟನ್ನು ಹಚ್ಚಬೇಕು. ಇದನ್ನು ಮನೆಯಲ್ಲಿ ಎಲ್ಲಿ ಇಲಿ ಬರ್ತದೆ ನೋಡಿ ಅಲ್ಲಿ ಈ ಬಿಸ್ಕಿಟನ್ನು ಇಡಬೇಕು. ನೋಡಿ ಈ ರೀತಿಯಾಗಿ ಚೆಂದ ಮಾಡಿ ಬಿಸ್ಕಿಟಿಗೆ ಹಚ್ಚಿ ಇಲಿ ಎಲ್ಲಿಂದ ಬರ್ತದೆ ನೋಡಿ ಆ ಜಾಗದಲ್ಲಿ ಎಲ್ಲ ಬಿಸ್ಕಿಟನ್ನು ಇಡಬೇಕು. ಇದನ್ನು ತಿಂದ ತಕ್ಷಣ ಇಲಿ ಸತ್ತು ಹೋಗ್ತದೆ. ರಾತ್ರಿ ಈ ರೀತಿ ಮಾಡಿ ಇಲಿ ಎಲ್ಲಿಂದ ಬರ್ತದೆ ನೋಡಿ ಅಲ್ಲಿ ಬಿಸ್ಕಿಟನ್ನು ಇಡಬೇಕು. ಬಿಸ್ಕಿಟ್ ಪರಿಮಳಕ್ಕೆ ಇಲಿ ಬಿಸ್ಕಿಟನ್ನು ತಿಂತದೆ. ತಿಂದ ತಕ್ಷಣ ಗಂಟಲು ಕಟ್ಟಿ ಇಲಿಗೆ ಉಸಿರಾಡಲಿಕ್ಕೆ ಆಗಲ್ಲ, ಇಲಿ ಸತ್ತು ಹೋಗ್ತದೆ. ನೋಡಿ ಈ ರೀತಿ ಬಿಸ್ಕಿಟನ್ನು ಮಾಡಿ ಎಲ್ಲೆಲ್ಲ ಇಲಿ ಬರ್ತದೆ ನೋಡಿ ಆ ಜಾಗದಲ್ಲೆಲ್ಲ ಈ ರೀತಿ ಬಿಸ್ಕಿಟನ್ನು ಇಡಬೇಕು. ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋವನ್ನು ಫ್ಯಾಮಿಲಿ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ. ಚಾನಲನ್ನು ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡಿಲ್ಲಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.